NASA National Aeronautics and Space Administration ಇದು ಅಮೆರಿಕ ರಾಷ್ಟ್ರದ ಸ್ವತಂತ್ರ ಬಾಹ್ಯಾಕಾಶ ಸಂಸ್ಥೆ. ಇದು ದೇಶದ ನಾಗರಿಕ ಬಾಹ್ಯಾಕಾಶ ಕಾರ್ಯಕ್ರಮಗಳನ್ನು, ಹಾರಾಟದ ಸಂಶೋಧನೆಗಳನ್ನು, ಬಾಹ್ಯಾಂತರಿಕ್ಷ ಪ್ರೋಗ್ರಾಂಗಳನ್ನು ಹಮ್ಮಿಕೊಳ್ಳುವ ಸಂಸ್ಥೆ. ಇದು ಆರಂಭವಾದದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ. ಇದು ಅಮೆರಿಕದ ಹಿಂದಿನ National Advisory Committee for Aeronautics ಸಂಸ್ಥೆಯ ಮುಂದುವರೆದ ಸಂಸ್ಥೆಯಷ್ಟೇ. ಇದು ಅಮೆರಿಕದ ಅಂತರಿಕ್ಷ ಕಾರ್ಯಕ್ರಮ ಹಾಗೂ ನಾಗರಿಕ ಪುನರ್ಮನನ ಕಾರ್ಯಕ್ರಮಗಳನ್ನು ಹಾಗೂ ಶಾಂತಿಯ ಉದ್ದೇಶಗಳಿಗೆ ಅಂತರಿಕ್ಷ ಕಾರ್ಯಕ್ರಮಗಳನ್ನು ನಡೆಸುವ ಸಂಸ್ಥೆಯಾಗಿದೆ. ಈ ಸಂಸ್ಥೆ ಪ್ರಾಜೆಕ್ಟ್ ಮರ್ಕ್ಯೂರಿ, ಪ್ರಾಜೆಕ್ಟ್ ಜೆಮಿನಿ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೆ Apollo moon landing mission, Skylab space station ಮತ್ತು ಸ್ಪೇಸ್ ಶಟಲ್ನಂತಹ ಅಭೂತಪೂರ್ವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದರ ಪ್ರಮುಖ ಸಾಧನೆಗಳೆಂದರೆ ನಾಸಾದ ಪ್ರಮುಖ ಸಾಧನೆಗಳು ಒಂದೇ ಎರಡೇ. ಇದು ಇಂದು ವಿಶ್ವವೇ ಬೆರಗಾಗುವಂತಹ ಅನೇಕ ಪ್ರಮುಖ ಅಂತರಿಕ್ಷದ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿವೆ. ಭೂಮಿಯನ್ನು ಅರ್ಥ ಮಾಡಿಕೊಳ್ಳಲು ಅನೇಕ ಅರ್ತ್ ಅಬ್ಸರ್ವಿಂಗ್ ಸಿಸ್ಟಂಗಳನ್ನು ಕಾರ್ಯಾರಂಭ ಮಾಡಿದೆ. ನಮ್ಮ ಸೂರ್ಯನನ್ನು ಅಧ್ಯಯನ ಮಾಡಲು ಹೀಲಿಯೋಫಿಸಿಕ್ಸ್ ಸಂಶೋಧನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ಗ್ರಹಗಳು ಹಾಗೂ ಉಪಗ್ರಹಗಳ ಮೇಲೆ ಹೋಗಿ ಅಧ್ಯಯನ ನಡೆಸಲು ರೋಬೋಟಿಕ್ ಸ್ಪೇಸ್ ಕ್ರಾಫ್ಟ್ಗಳ ತಯಾರಿಕೆ ಹಾಗೂ ಉಡಾವಣೆ, ಆಸ್ಟ್ರೋಫಿಸಿಕ್ಸ್ನ ಸಹಾಯದಿಂದ ಬಿಗ್ ಬ್ಯಾಂಗ್ ಅಧ್ಯಯನ, ಬಾಹ್ಯ ಅಂತರಿಕ್ಷವನ್ನು ಶೋಧಿಸಲು ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಹಾಗೂ ದೊಡ್ಡ ಅಬ್ಸರ್ವೇಟರಿಗಳ ನಿರ್ಮಾಣ, ಉಪಗ್ರಹಗಳನ್ನು ಕಳುಹಿಸಲು ಹೊಸ ಹೊಸ ತಂತ್ರಜ್ಞಾನದ ರಾಕೆಟ್ಗಳ ನಿರ್ಮಾಣ ಮತ್ತು ಉಡಾವಣೆ. ಅಮೆರಿಕದ ಚಂದ್ರಯಾನ. ಅಮೆರಿಕ ಹಾಗೂ ರಷ್ಯಾಗಳ ನಡುವಿನ ಶೀತಲ ಯುದ್ಧ ಜೋರಾಗಿದ್ದ ಕಾಲದಲ್ಲೇ ಅಂತರಿಕ್ಷ ಕಾರ್ಯಕ್ರಮಗಳ ನಡುವೆ ಅಕ್ಷರಶಃ ಎರಡು ರಾಷ್ಟ್ರಗಳು ನಾ ಮುಂದೆ ತಾ ಮುಂದೆ ಎಂದು ಪೈಪೋಟಿಗೆ ಇಳಿದಿದ್ದವು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಜೇಮ್ಸ್ ವೆಬ್ ನಾಸಾ ಸಂಸ್ಥೆಯ ಅಧ್ಯಕ್ಷರಾಗಿದ್ದರು. ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದ ಜಾನ್ ಎಫ್ ಕೆನಡಿ ತುರ್ತು ಬಾಹ್ಯಾಂತರಿಕ್ಷ ಕಾರ್ಯಕ್ರಮಗಳನ್ನು ಘೋಷಿಸಿಯೇ ಬಿಟ್ಟರು. ಏಕೆಂದರೆ ಅದಾಗಲೇ ರಷ್ಯಾದ ವಿಜ್ಞಾನಿಗಳು ಬಾಹ್ಯಾಕಾಶಕ್ಕೆ ಗಗನಯಾತ್ರಿಗಳನ್ನು ಕಳಿಸಿ ಸಾಧನೆ ಮಾಡಿದ್ದರು. ಇದಕ್ಕೆ ಪ್ರತಿಯಾಗಿ ಅಮೆರಿಕ ಜುಲೈ ಇಪ್ಪತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪ್ರಥಮ ಮಾನವ ಸಹಿತ ಗಗನಯಾನಿಗಳನ್ನು ಚಂದ್ರನ ಮೇಲೆ ಕಳಿಸಿ ದಾಖಲೆ ನಿರ್ಮಿಸಿತು. ನಾಸಾದ ಪ್ರಮುಖ ಹೆಜ್ಜೆಗಳು: ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಸ್ಥಾಪನೆ, ಎರಡ್ ಸಾವಿರದ ಎಂಟರಲ್ಲಿ ಇಂಟರ್ ನ್ಯಾಷನಲ್ ಸ್ಪೇಸ್ ಸಂಸ್ಥೆಗೆ ಅಂತಾರಾಷ್ಟ್ರೀಯ ವೈಜ್ಞಾನಿಕ ಸಾಧನಗಳನ್ನು ಸಾಗಿಸುವ ಕಮರ್ಷಿಯಲ್ ರೀಸಪ್ಲೈ ಸರ್ವಿಸ್ ಕಾರ್ಯಾಚರಣೆ, ಎರಡ್ ಸಾವಿರದ ಹನ್ನೊಂದರಲ್ಲಿ ಕಮರ್ಷಿಯಲ್ ಕ್ರೂ ಪ್ರೋಗ್ರಾಂ, ಎರಡ್ ಸಾವಿರದ ಹದಿನೇಳರಲ್ಲಿ ಕ್ರೂಡ್ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಂ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಮರ್ಷಿಯಲ್ ಎಲ್ಇಒ ಡೆವಲಪ್ಮೆಂಟ್ ಪ್ರೋಗ್ರಾಂ, ವಿಶೇಷ ಸ್ಪೇಸ್ ರೋಬೋಟ್ಗಳ ತಯಾರಿ ಇನ್ನು ಮುಂತಾದ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಬಾಹ್ಯಾಂತರಿಕ್ಷವನ್ನು ಜಾಲಾಡುತ್ತಲೇ ಇದೆ ಈ ನಾಸಾ ಸಂಸ್ಥೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.